Malnad Holige Mane ಮಾದನಾಯಕನಹಳ್ಳಿಲಿ ಬಂದಿರೋದ್ರಿಂದ ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದರೆ ಕುರ್ಕುಲ್ ತಿಂಡಿ, ಚಾಟ್ಸು, ಪಾನಿಪುರಿ, ಮತ್ತು ಸ್ವೀಟ್ಗಳು, ದೇಶೀಯದಲ್ಲಿ ಏನೇನು ದುಡಿಬೇಕು, ನಮ್ಮ ಗ್ರಾಮಾಂತರದಾಗಿ ಹಪ್ಪಳ ಆಗಲಿ, ಉಪ್ಪಿನಕಾಯಿ ಆಗಲಿ, ಹುಳ್ಳಿಕಾಳು ಆಗಲಿ, ಈ ಥರ ಎಲ್ಲ ವಿಶೇಷವಾಗಿ ಹಳೆ ಕಾಲದ ಪದ್ಧತಿಯಲ್ಲಿ ಏನೈತೆ ಅವೆಲ್ಲ ಹೊಸ ರೀತಿಯಲ್ಲಿ ಶೇಖರಣೆ ಮಾಡಿ ಅವೆಲ್ಲ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಇವತ್ತೊಂದು ಹೊಸ ಮಳಿಗೆ ಓಪನ್ ಮಾಡ್ತಾ ಇದ್ದಾರೆ. ಅದು ಮಾದನಾಯಕನಹಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಅಂತಂದರೆ ಇಲ್ಲಿ ಬೆಳಗಿಂದ ಬಂದಿರೋ ಸಾವಿರಾರು ಜನ ಬಂದೋದ್ರು, ಎಲ್ಲ ತುಂಬ ಖುಷಿಯಾಗಿ ಈ ಥರ ಒಂದು ಅಂಗಡಿ ಬೇಕು, ಇಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲೂ ಇಲ್ಲ, ದಾಸರಹಳ್ಳಿ ದಾಸನಪುರ ಪಕ್ಕದಲ್ಲಿ ಅರ್ಶಗುಂಟಲ್ಲಿ ಇತ್ತು, ಇಲ್ಲಿ ಬೇಕು ಅಂತ ಹೇಳಿ ಚೆನ್ನಾಗಿ ವಿಶ್ವಾಸ ತಗೊಂಡೋದ್ರು. ಬೆಳಗ್ಗೆ ವಿಶ್ವನಾಥ್ ಅವ್ರ ಮಗ ಹಲೋಕ್ ಸರ್ ಬಂದಿದ್ರು, ಅವರು ಅದೇ ಹೇಳಿದ್ರು, ನಾವು ಜಾಗ ಕೊಡ್ತೀವಿ ಯಲಹಂಕ ಕ್ಷೇತ್ರದಲ್ಲಿ ಒಂದ್ ಎರಡು ಅಂಗಡಿ ಮುಂದಿನ ವರ್ಷದಲ್ಲಿ ಒಳಗೆ ಎರಡು ಅಂಗಡಿ ಓಪನ್ ಮಾಡ್ಬೇಕು ನೀವು, ಇಷ್ಟು ಚೆನ್ನಾಗಿದೆ, ಇಷ್ಟೊಂದು ನೀಟಾಗಿದೆ, ನಿಜವಾಗ್ಲೂ ಚೆನ್ನಾಗಿದೆ. ಅರ್ಶಗುಂಟೆಲಿ ಹೋಗ್ತಾ ಇದ್ವಿ ಯಾವಾಗ ತಿನ್ನೋದಕ್ಕೆ, ನಮ್ಮ ಭಾಗ್ಯ ಇದು ಮಾದನಾಯಕನಹಳ್ಳಿಗೆ, ಅದರಲ್ಲೂ ನಮ್ಮ ಬಿಲ್ಡಿಂಗ್ಗೆ ಬರ್ತದೆ ಅಂದ್ರೆ ತುಂಬಾ ಖುಷಿ, ತುಂಬಾ ಚೆನ್ನಾಗಿ ನಡೀತದೆ, ಚೆನ್ನಾಗಾಗ್ಲಿ ಅಂತ ಹೇಳಿ ದೇವರಲ್ಲಿ ನಾವು ಬೇಡ್ಕೊತೀವಿ.
ಹೋಳಿಗೆ ತಿಂದ್ರೆ ಸರ್ ಹೆಂಗೆ?
ಸರ್, ಬೆಳಗಿಂದ ವೆರೈಟೀಸ್ ಆಫ್ ಹೋಳಿಗೆ, ನಾನು ಹೋಳಿಗೆನೇ ತಿಂತಿರಲಿಲ್ಲ, 5-6 ಹೋಳಿಗೆ ತಿಂದ್ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ ಹೋಳಿಗೆ ಮಾತ್ರ, ಏಳು ಮಾಡಿಸ್ದಂಗಿದೆ ಟೇಸ್ಟ್.